ಹರೇ ರಾಮ. ಇವತ್ತು ಹಬ್ಬ ಬಂತು ಅಂತ ಬಳೆಗಾರ್ತಿ ಮನೆಗೆ ಬಂದಿದ್ದಾಳೆ. ಅಮ್ಮ ಬಳೆ ಬಳೆ ಅಂದ ತಕ್ಷಣ ಹೆಣ್ಮಕ್ಳಲ್ಲಿ ಏನೋ ಒಂದು ಸೆಳೆತ ಅಲ್ವಾ? ಕೆಲ್ಸ ಎಲ್ಲ ಬಿಟ್ಟು ಎಷ್ಟು ಚಂದ ಚಂದ ಬಳೆಗಳಿದೆ ಅಂತ ಹೊರಗ್ ಬರ್ತೀವಿ. ಈಗ ನಾನು ಅವಳ ಹತ್ರ ಬಳೆ ಇಡ್ಸ್ಕೊತಾ ಇದ್ದೀನಿ ಹಬ್ಬಕ್ಕೆ ಅಂತ. ಈ ಒಂದು ಬಳೆ, ಅದು ಗಾಜಿನ ಬಳೆ, ಆ ಕೈ ಇಟ್ಕೊಳ್ಳೋದ್ರಿಂದ, ಹೆಣ್ಮಕ್ಳು ಗಾಜಿನ ಬಳೆ ಇಟ್ಕೊಳ್ಳೋದ್ರಿಂದ ತುಂಬಾ ತುಂಬಾ ಅನುಕೂಲಗಳಿದೆ. ನಮ್ಮ ಹಿರಿಯರು ಆ ಯಾವುದೇ ಒಂದು ಶಾಸ್ತ್ರ, ಅದನ್ನ ನಾವು ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ಬೋದು, ಆದ್ರೆ ಅದೆಲ್ಲವನ್ನೂ ಕೂಡ ಒಂದು ವೈಜ್ಞಾನಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಕಾರಣಗಳು ಇಲ್ದಿನೇ ಯಾವ್ದನ್ನು ಕೂಡ ಮಾಡಿರೋದಿಲ್ಲ. ಅದ್ರೊಳಗೆ ಈಗ ಈ ಗಾಜಿನ ಬಳೆ ಹಾಗಾದ್ರೆ ಏನ್ ಮಹತ್ವ ಅಂತ ನೋಡೋಣ. ಇವತ್ತೆಲ್ಲ ಏನಾಗಿದೆ ಅಂತಂದ್ರೆ ಗಾಜಿನ ಬಳೆ ಇಟ್ಕೊಳ್ಳೋರನ್ನೇ ಕಾಣೋದಿಲ್ಲ. ಗಾಜಿನ ಬಳೆ ಬೇಡ ಅನ್ನೋಕೆ ಹಲವಾರು ಕಾರಣಗಳು. ಅದು ಸದ್ದಾಗತ್ತೆ, ಕೆಲಸ ಮಾಡುವಾಗ ತೊಂದ್ರೆ ಆಗತ್ತೆ, ಆಮೇಲೆ ಒಡೆದು ಹೋಗುತ್ತೆ, ಒಡೆದು ಕೈಗೆಲ್ಲ ಚುಚ್ಚುತ್ತೆ, ಹೀಗೆ ಇಟ್ಕೊಳ್ಳಲ್ಲ ಅನ್ನಕ್ಕೆ ತುಂಬಾ ಕಾರಣ ಇದೆ. ಆದ್ರೆ ಅದನ್ನ ಇಟ್ಕೊಳ್ಳಿ ಅಂತ ನಮ್ ಹಿರಿಯರ್ ಹೇಳಿದ್ರಲ್ವಾ, ಅದ್ರ ಹಿಂದೆ ಏನೇನ್ ಕಾರಣಗಳಿತ್ತು, ಹಾಗಾದ್ರೆ ಅವ್ರು ಯಾಕೆ ಗಾಜಿನ ಬಳೆನ ಇಟ್ಕೋತಿದ್ರು ಅಂತ ನಾವು ಕೇಳಿ ತಿಳ್ಕೋಬೇಕಲ್ವಾ. ಇಲ್ಲ ಅಂದ್ರೆ ನಮ್ಗೆ ಅದ್ರ ಮಹತ್ವ ಗೊತ್ತಿಲ್ಲದೆ ನಾವು ಅದನ್ನೆಲ್ಲ ಒಂದು ಮೂಢನಂಬಿಕೆ ಅಂತನೋ ಏನೋ ಅಂತ ನಾವು ಬಿಟ್ಟು ಬಿಡ್ತೀವಿ. ಆದ್ರೆ ನಂಗೆ ನಾನು ಆ ಉಪನ್ಯಾಸಗಳಲ್ಲಿ ಹಾಗೂ ಪುಸ್ತಕ ಪುರಾಣಗಳಲ್ಲೆಲ್ಲ ಓದಿ ಒಂದಿಷ್ಟು ನಮ್ಮ ಸಂಸ್ಕೃತಿ, ಸನಾತನ ಧರ್ಮದ ಮತ್ತು ಸಂಪ್ರದಾಯಗಳ ಆಚರಣೆಗಳ ಒಂದು ಆ ಸಾರಗಳನ್ನ, ಅಂದ್ರೆ ಅದರ ಮಹತ್ವವನ್ನ ತಿಳಿದುಕೊಳ್ಳೋ ಪ್ರಯತ್ನ ಮಾಡಿ ಈ ಒಂದು ಬಳೆಯ ಮಹತ್ವವನ್ನು ತಿಳ್ಕೊಂಡೆ. ಹಾಗಾಗಿ ಪ್ರತಿ ಹಬ್ಬದಲ್ಲೂ ಬಳೆ ಇಟ್ಕೋತೀನಿ. ಹಾಗಾಗಿ ಈಗ ಬಳೆಗಾರ್ತಿ ಮನೆಗ್ ಬರೋದೆಲ್ಲ ನಿಂತು ಹೋಗಿದೆ. ಆದ್ರೆ ನಮ್ಮೂರ್ನಲ್ಲಿ ನಮ್ಮನೆಗೆ ಬಳೆಗಾರ್ತಿ ಯಾವಾಗ್ಲೂ ಬರ್ತಾಳೆ. ಮತ್ತೊಂದೇನು ಅಂದ್ರೆ, ನಾನ್ ಬಳೆ ಇಟ್ಕೊಂಡ ತಕ್ಷಣ ಆ ಫೋಟೋ ಎಲ್ಲ ತಗೋತೀನಿ, ಖುಷಿ ನಂಗೆ, ಸಂಭ್ರಮ. ಅವಳು ಏನ್ ಹೇಳ್ತಿದ್ಲು ಒಂದ್ಸಲಿ ನನ್ನ ಹತ್ರ ಅಂತಂದ್ರೆ, ಅಮ್ಮ ನೀವು ಬಳೆ ಇಟ್ಕೊಂಡ ತಕ್ಷಣ ಫೋಟೋ ತೆಗ್ದಿದ್ದನ್ನ ಸ್ಟೇಟಸ್ಗೆ ಹಾಕಿ ಅಂತ. ನಂಗೆ ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ನೋಡಿದ್ರೆ ನಾನ್ ಬಳೆ ಇಟ್ಕೊಂಡಿದ್ ನೋಡಿ, ಆ ಚಂದ ಅಂದವನ್ನ ನೋಡಿ ಸ್ಟೇಟಸ್ ಅಲ್ಲಿ ನೋಡ್ದವ್ರು ನಾವು ಹಬ್ಬ ಬಂತು ಬಳೆ ಇಟ್ಕೋಬೇಕು ಅಂತ ಅವಳ ಹತ್ರ ತುಂಬಾ ಜನ ಬಳೆ ಇಟ್ಕೋತಿದ್ರಂತೆ. ಅದಕ್ಕೆ ಅವಳು ಬಂದ ತಕ್ಷಣ ಅಮ್ಮ ಫೋಟೋ ತೆಕ್ಕೊಳ್ಳಿ ಫೋಟೋ ತೆಕ್ಕೊಳ್ಳಿ ಅಂತ ನನಗ್ ಮರ್ತ್ ಹೋಗಿದ್ರು. ಅವಳೇ ನೆನಪ್ ಮಾಡ್ತಿದ್ಲು. ಇವತ್ತು Abhiruchi ಚಾನಲ್ಲೇ ಇದೆ. ಚಾನಲ್ ನಿಂದ ನಮ್ ಊರವ್ರೇನು ಎಲ್ಲ ಮಾತೆಯರು ಬಳೆ ಮಹತ್ವವನ್ನು ತಿಳ್ಕೊಂಡು ಬಳೆ ಇಟ್ಕೊಳ್ಳಂಗಾಗ್ಲಿ ಅಂತ ನನ್ನ ಆಶಯ.
ಈ ಒಂದು ಗಾಜಿನ ಬಳೆ ನಮ್ ಕೈಗೆ ಇಟ್ಕೊಳ್ಳೋದ್ರಿಂದ ಅಂದ ಚಂದನಂತೂ ಹೆಚ್ಚುತ್ತೆ. ಅದ್ರ ಜೊತೆಗೆ ಆ ಸದ್ದು ಇದೆಯಲ್ಲ, ಬಳೆಯ ಸದ್ದು, ಆ ಬಳೆಯ ಸದ್ದಿಗೆ ದುಷ್ಟ ಶಕ್ತಿಗಳು ಹೆದರುತ್ತಾವಂತೆ, ಹತ್ರ ಬರಲ್ಲ. ಈಗ ಗಂಟೆ, ಶಂಖನಾದ ಎಲ್ಲ ಹೇಳ್ತೀವಲ್ವಾ, ಅದೇ ರೀತಿ ಈ ಗಾಜಿನ ಬಳೆಯ ಸದ್ದಿಗೆ ದುಷ್ಟ ಶಕ್ತಿಗಳಿಗೆ ನಮ್ಮನ್ನು ಮುಟ್ಟೋ ಶಕ್ತಿ ಇರಲ್ವಂತೆ, ದೂರ ಓಡ್ತವೆ ಅಂತ. ಮನೆಯಲ್ಲಿ ಎಲ್ಲೂ ಮನೆ ಒಳಗಡೆ ದುಷ್ಟ ಹೆಣ್ಮಕ್ಳ ಬಳೆಯ ಸದ್ದು ಆಗ್ತಾ ಇದ್ರೆ ದುಷ್ಟ ಶಕ್ತಿ ಮನೆಯೊಳಗೆ ಬರೋದಿಲ್ಲ. ಆಮೇಲೆ ಅದು ಆ ವೈಜ್ಞಾನಿಕವಾಗಿ ನೋಡೋದಾದ್ರೆ ಕೈಯ ಈ ಒಂದು ಮಣಿಕಟ್ಟಿರುತ್ತಲ್ವಾ, ಈ ಮಣಿಕಟ್ಟು ಸಕ್ರಿಯವಾಗಿ ಹೆಚ್ಚು ಕೆಲಸವನ್ನ ಮಾಡ್ತಾ ಇರುತ್ತೆ, ಅದಕ್ಕೆ ಶಕ್ತಿಯನ್ನು ಕೊಡುತ್ತೆ. ಈಗ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿರೋ ಒಂದು ಶಕ್ತಿ ವಿದ್ಯುತ್ ಅಂತ ಹೇಳ್ಬೋದು. ಆ ವಿದ್ಯುತ್ತನ್ನ ಹೊರಗೆ ಹೋಗೋಕ್ಕೆ ಬಿಡ್ದೇನೆ ನಮ್ಮ ದೇಹದಲ್ಲೇ ಒಂದ್ ಇಡುವಂತ ಕೆಲಸವನ್ನ ವಿಶ್ ಗಾಜಿನ ಬಳೆ ಮಾಡುತ್ತೆ, ವಿಶೇಷವಾಗಿ ಗಾಜು ಮಾಡುತ್ತೆ. ಅಷ್ಟಿಲ್ದೇನೆ ನಮ್ ಹಿರಿಯರು ಗಾಜಿನ ಬಳೆನೆ ಇಟ್ಕೊಳ್ಳಿ ಅಂತ ಹೇಳ್ತಿದ್ರ, ಅದ್ರ ಹಿಂದಿನ ಕಾರಣ ಅದೇನೆ. ಅದು ನಮ್ ನಮ್ಮ ದೇಹದ ಶಕ್ತಿ ಹೊರಗೆ ಹೋಗದೆ ನಮಗೆ ಅದು ಶಕ್ತಿಯಾಗಿ ಕೆಲಸ ಮಾಡೋಕೆ ಅನುಕೂಲ ಆಗೋ ರೀತಿಯಾಗಿ ಈ ಒಂದು ಗಾಜಿನ ಬಳೆ ಮಾಡುತ್ತೆ. ಹಾಗಾಗಿ ಗಾಜಿನ ಬಳೆನೆ ಇಟ್ಕೊಳ್ಳೋದು ಒಳ್ಳೇದು. ನಾವು ಹಬ್ ಈಗಂತೂ ಇಟ್ಕೊಳ್ತಾನೆ ಇಲ್ಲ, ಹಬ್ಬ ಹರಿದಿನಗಳಲ್ಲಾದ್ರೂ ಇಟ್ಕೊಂಡು ಸಂಭ್ರಮ ಪಡೋಣ ಅಂತ ನಾನ್ ಹೇಳ್ತಾ ಇದ್ದೀನಿ. ಹಾಗೆ ಇನ್ನು ಆ ಸೌ ಸೌಮಂಗಲ್ಯದ ಸಂಕೇತ, ಅದು ಮುತ್ತೈದೆಯ ಲಕ್ಷಣ, ತುಂಬಾ ಕಾರಣಗಳಿದೆ. ಹೆಣ್ಣು ಸೌಂದರ್ಯನು ಕೂಡ ಯಾವುದೇ ಬೇರೆ ಈಗ ಬಂದಿರ್ಬೋದು, ಆದ್ರೆ ಆ ಈ ಗಾಜಿನ ಬಳೆಗೆ ಸರಿಸಾಟಿ ಯಾವ ಬಳೆನೂ ಇಲ್ಲ. ನಂಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ. ನಾವೀಗ ಬಳೆಯನ್ನ ಇಟ್ಕೊಳ್ಳೋಣ. ನಿಧಾನವಾಗಿ ಇಡ್ಸು, ನಾನ್ ಗಾರ್ಡನ್ ಕೆಲ್ಸ ಎಲ್ಲ ಮಾಡ್ತೀನಲ್ವಾ, ಹಂಗಾಗಿ ಕೈ ರಫ್ ಆಗಿರುತ್ತೆ, ಆಮೇಲೆ ಗಾಯ ಆಗ್ಬಾರ್ದು. ನಿಧಾನ ನೋಡಿ, ಈ ಕೈಯ ಈ ಮಣಿಕಟ್ಟಿನ ಭಾಗ ಇದೆಯಲ್ಲ, ಇದು ಯಾವಾಗ್ಲೂ ಸಕ್ರಿಯವಾಗಿರುತ್ತೆ. ದೇಹದ ಎಲ್ಲ ನರಗಳ ಒಂದು ನಾಡಿ ಮಿಡಿತ ಇಲ್ಲೇನೆ ನೋಡೋದಲ್ವಾ, ನಾಡಿ ಇಲ್ಲಿ ರಕ್ತ ಸಂಚಾರ ಚೆನ್ನಾಗಾಗಿ ಆ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗ್ ಆಗೋ ರೀತಿ ಈ ಒಂದು ಬಳೆ ಮಾಡುತ್ತೆ. ಹಾಗಾಗಿ ಈ ಬಳೆ ಇಟ್ಕೊಳ್ಳೋದ್ರಿಂದ ರಕ್ತದೊತ್ತಡ ಅಂದ್ರೆ ಬಿ ಪಿ ರಕ್ತ ತೊಂದ್ರೆಗಳು ಆಗೋದಿಲ್ಲ. ಅದಕ್ಕೇನೋ ಹಿಂದಿನವರಿಗೆಲ್ಲ ಬಿ ಪಿ ಇರ್ತಿರ್ಲಿಲ್ಲ, ಈಗ ಎಲ್ಲರಿಗೂನು ರಕ್ತದ ಒತ್ತಡ ಇದ್ದೇ ಇರುತ್ತೆ. ನೋಡಿ ಎಷ್ಟು ಚಂದ ಗಾಜಿನ ಬಳೆಗಳು.
ಹೆಣ್ಣಿಗೆ ಒಂದು ಲಕ್ಷಣ ಇದು. ಇವತ್ತು ಬಳೆಗಳನ್ನೇ ಇಟ್ಕೊಳ್ತಾ ಇಲ್ಲ, ಒಂದೆರಡಾದ್ರೂನು ಕೈ ಕೈಯಲ್ಲಿ ಬಳೆ ಇದ್ರೆ ಅದಕ್ಕೊಂದು ಹೆಣ್ಣಿಗೆ ಲಕ್ಷಣವಾಗಿ ಕಾಣಿಸುತ್ತೆ. ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರ ಮಾಡುವಾಗಾದ್ರೂ ನಾವು ಕೈ ತುಂಬ ಬಳೆಯನ್ನು ಇಟ್ಕೊಳ್ಳೋಣ. ನೋಡಿ, ನಾನು ಈಗ ಎರಡು ಕೈಗೂ ಕೈ ತುಂಬ ಬಳೆ ಇಟ್ಕೊಂಡಿದೀನಿ. ಬಳೆ ಇಟ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ, ಅದೆಲ್ಲ ಇಲ್ಲ. ನಮ್ಮ ಹಿರಿಯರು ಈಗ ಬಳೆಗಳನ್ನ ಇಟ್ಕೊಂಡೆ ಎಲ್ಲ ಕೆಲ್ಸವನ್ನು ಮಾಡ್ತಿದ್ರು. ಅವ್ರಿಗಿರೋ ಅಷ್ಟು ಕೆಲಸ ಅಂತೂ ಈಗ ನಮ್ಗಿರಲ್ಲ. ಅಷ್ಟು ಕೈ ತುಂಬಾ ಆಗದೆ ಇದ್ರು ಕೈಯಲ್ಲಿ ಒಂದೆರಡೆರಡು ಬಳೆನಾದ್ರೂ ಇಟ್ಕೊಳ್ಳೋಣ. ಇದು ನಮ್ಮ ಸಂಸ್ಕೃತಿ ಸಂಪ್ರದಾಯ ಇಲ್ಲ ಹೇಳೋಕ್ಕಿಂತ ನಮ್ಮ ಆರೋಗ್ಯಕ್ಕೆ, ನಮ್ಮ ಒಂದು ಇದಕ್ಕೇನೆ ಒಳ್ಳೇದು ಅಂತ ಅದ್ರ ಮಹತ್ವವನ್ನ ನಾನ್ ತಿಳಿಸ್ಕೊಟ್ಟಿದೀನಿ. ಬಳೆ ಮಹತ್ವವನ್ನ ತಿಳ್ಕೊಂಡ್ರಲ್ವಾ? ಇಷ್ಟೊತ್ತವರೆಗೂ Abhiruchi ಚಾನೆಲ್ನ ಈ ವಿಡಿಯೋನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.